ಒಂದು ಊರಿನಲ್ಲಿ ಸಂಧ್ಯಾ ಎನ್ನುವ ಬಡ ಸೊಸೆ ಇದ್ಲು. ಗಂಡ ರಾಮು ಹೊಲದ ಕೆಲಸವನ್ನು ಮಾಡ್ತಾ ಇದ್ದ. ಅವರಿಗೆ ಚಿಟ್ಟಿ ಎನ್ನುವ ಮಗಳಿದ್ಲು. ಕುಟುಂಬವನ್ನು ರಕ್ಷಣೆ ಮಾಡಲು ಬಟ್ಟೆಯನ್ನು ಕೂಡ ಹೊಲಿತಾ ಇದ್ಲು. ಉಳಿದ ಸಮಯದಲ್ಲಿ ಹೂವನ್ನು ಕಟ್ಟಿ ಆ ಹೂವನ್ನು ಸಂಜೆಯ ಸಮಯದಲ್ಲಿ ತಗೊಂಡೋಗಿ ಮಾರ್ತಾ ಇದ್ಲು. ತುಂಬಾ ಬಡವರು ಅಲ್ಲದಿದ್ರೂ ಬಂದ ಹಣದಲ್ಲಿ ಸಂತೋಷವಾಗಿ ಜೀವನವನ್ನು ಸಾಗಿಸ್ತಾ ಇದ್ರು. ಈ ಮಧ್ಯವರ್ತಿ ಕುಟುಂಬಕ್ಕೆ ಒಂದು ದೊಡ್ಡ ಕಷ್ಟ ಕೂಡ ಬಂತು. ಆಕ್ಸಿಡೆಂಟ್ ಆಗಿ ರಾಮು ಅವನ ಕಾಲನ್ನು ಕಳ್ಕೊಂಡ. ಆಪರೇಷನ್ ಮಾಡಲು ಅವರಿಗೆ ಆಗದಿದ್ದ ಕಾರಣ ಅವನು ಮಂಚದಲ್ಲೇ ಮಲಗಿಬಿಟ್ಟ. ದುಃಖದಲ್ಲೇ ಮುಳುಗಿ ಹೋದ್ರು ಗಂಡ ಹೆಂಡತಿ. ಅಯ್ಯೋ ದೇವ್ರೇ, ನಮಗೆ ಯಾಕಪ್ಪ ಇಷ್ಟು ದೊಡ್ಡ ಕಷ್ಟನ ಕೊಟ್ಬಿಟ್ಟೆ? ಯಾವಾಗ್ಲೂ ತುಂಬಾ ಧನಧಾನ್ಯ ಬೇಕು ಅಂತ ಕೇಳಲೇ ಇಲ್ವಲ್ಲ. ಇರೋದ್ರಲ್ಲಿ ಸಂತೋಷ ಪಟ್ಕೊಂಡು ಜೀವನ ಮಾಡ್ತಾ ಇದ್ದು ಹೀಗೆ ನಮ್ನ ದುಃಖದಲ್ಲಿ ತಳ್ಳಿಬಿಟ್ಟೆ ಅಲ್ಲ. ಇನ್ ಮುಂದೆ ನಾವು ಏನ್ ಮಾಡೋದು ಸ್ವಾಮಿ? ಪರವಾಗಿಲ್ಲ ರೀ, ನೀವು ಸ್ವಲ್ಪ ದಿನ ವಿಶ್ರಾಂತಿನ ತೆಗೆದುಕೊಳ್ಳಿ. ನಿಮ್ಮ ಆಪರೇಷನ್ಗೆ ಬೇಕಾದ ಹಣವನ್ನು ನಾನು ಹೇಗಾದ್ರೂ ಮಾಡಿ ಸಿದ್ಧಪಡಿಸ್ತೀನಿ. ಸಂಧ್ಯಾ ಅವಳ ಮನಸ್ಸಲ್ಲಿ ದುಃಖ ಇದ್ರೂ ಕೂಡ ತನ್ನ ಗಂಡನ ಮುಂದೆ ತೋರಿಸಿಕೊಳ್ಳದೆ ನಾಟಕವಾಡಿದ್ಲು. ಒಂದು ದಿನ ಸಂಧ್ಯಾ ಎಂದಿನಂತೆ ಹೂಗಳನ್ನು ತೆಗೆದುಕೊಂಡು ಮಾರಾಟ ಮಾಡಲು ಹೋಗ್ತಾ ಇದ್ಲು. ಒಂದು ಕಡೆ ಕೂತ್ಕೊಂಡು ವ್ಯಾಪಾರವನ್ನು ಮಾಡ್ತಾ ಇದ್ಲು. ಆದರೆ ಯಾರೂ ಕೂಡ ಬರಲಿಲ್ಲ. ಏನಿದು, ಇವತ್ತು ಯಾರೂ ಕೂಡ ಬರ್ಲಿಲ್ಲ? ಹೀಗೆ ಇದ್ರೆ ಹೂವೆಲ್ಲ ಹಾಳಾಗ್ತದೆ ಅಲ್ವಾ? ಆಗಿರುವಾಗ ಆ ಕಡೆ ಒಬ್ಬ ಕಳ್ಳ ಕೈಯಲ್ಲಿ ಒಂದು ಸೂಟ್ ಕೇಸ್ನ ಇಟ್ಕೊಂಡು ವೇಗವಾಗಿ ಬಂದ. ಅವನ ಹಿಂದೆ ಮಿತ್ರ ಎನ್ನುವ ಮಹಿಳೆ ವೇಗವಾಗಿ ಕಿರ್ಚ್ಕೊಂಡ್ ಬರ್ತಾ ಇದ್ಲು. ಕಳ್ಳ, ಕಳ್ಳ, ಯಾರಾದ್ರೂ ಅವನನ್ನು ಹಿಡೀರಿ, ಪ್ಲೀಸ್ ಪ್ಲೀಸ್. ಸಂಧ್ಯಾ ಮಿತ್ರಳ ಶಬ್ದವನ್ನು ಕೇಳಿ ಆ ಕಳ್ಳನನ್ನು ಹಿಡಿದು ಅವನ ಮುಖದಲ್ಲಿ ಒಂದು ಗುದ್ದನ್ನು ಗುದ್ದಿ ಅವನನ್ನು ಕೆಳಗೆ ತಳ್ಳದ್ಲು. ಮಿತ್ರ ಅಲ್ಲಿ ವೇಗವಾಗಿ ಬಂದು ಸಂಧ್ಯಾ ಕೈಯಲ್ಲಿದ್ದ ಸೂಟ್ಕೇಸ್ನ ಕಿತ್ಕೊಂಡ್ಲು. ಮಿತ್ರಳ ಹಿಂದೆ ಬಂದಂತಹ ಕೆಲವು ಗಂಡಸರು ಆ ಕಳ್ಳನನ್ನು ಇಟ್ಕೊಂಡು ಅಲ್ಲಿಂದ ಹೊರಟು ಹೋದರು. ಹಬ್ಬಾ, ತುಂಬಾ thanks ಕಣ್ರಿ, ನೀವು ಮಾತ್ರ ಅವನನ್ನು ಇವತ್ತು ಹಿಡಿಯದಿದ್ರೆ ನನ್ ಕೆಲ್ಸನೇ ಹೋಗ್ತಾ ಇತ್ತು. ಅಯ್ಯೋ, ಇದು ಅಷ್ಟು ದೊಡ್ಡ ಸಹಾಯ ಏನೂ ಇಲ್ಲ ರೀ. ಹಾಗೆ ಆ ಸೂಟ್ ಕೇಸಲ್ಲಿ ಏನಿದೆ? ಇದಕ್ಕೋಸ್ಕರ ನೀವು ತುಂಬಾನೇ ಕಷ್ಟಪಟ್ಕೊಂಡು ಓಡಿ ಬಂದ್ರಿ. ಇದ್ರಲ್ಲಿ ನಮ್ಮ ಆಫೀಸಿಗೆ ಬೇಕಾದ ತುಂಬಾನೇ ಚೆಕ್ಗಳು ಇದೆ. ಇದು ಆ ಕಳ್ಳನಿಗೆ ಉಪಯೋಗ ಬರಲ್ಲ. ಆದ್ರೆ ಇದು ನನ್ನ ಬಿಸ್ನೆಸ್ಸಿಗೆ ತುಂಬಾನೇ ಮುಖ್ಯ. ನಿಮ್ಮ ಸಹಾಯದಿಂದ ನನಗೆ ತುಂಬಾನೇ ಹೆಲ್ಪ್ ಆಯಿತು. ಅದು ಏನೋ ರೀ, ನೀವು ಹೇಳೋದು ನನಗೆ ಏನೂ ಅರ್ಥ ಆಗ್ತಿಲ್ಲ. ಒಂದು ಮಾತೇ ಹೇಳ, ನೀವು ತುಂಬಾ ಹಣವಂತರಾಗಿ ಕಾಣಿಸ್ತಿದ್ದೀರಾ. ತುಂಬಾ ಏನಿಲ್ಲ, ಆದ್ರೆ ಸ್ವಲ್ಪ. ನನ್ನ ಗಂಡ ಎಲೆಕ್ಟ್ರಾನಿಕ್ ಬಿಸ್ನೆಸ್ ಮಾಡ್ತಿದ್ದಾರೆ.
ಹಾಗೇನಾ? ನಾನು ಹೂವಿನ ವ್ಯಾಪಾರವನ್ನು ಮಾಡ್ತಾ ಇದ್ದೀನಿ. ನೀವು ನನ್ನ ಜೊತೆ ಸ್ವಲ್ಪ ಹೂವನ್ನು ತೆಗೆದುಕೊಂಡ್ರೆ ನನಗೂ ಕೂಡ ಸಹಾಯ ಆಗುತ್ತೆ ಅಮ್ಮ. ಹೋ, ಅಷ್ಟೇನಾ? ಸರಿ, ನಿಮ್ ಜೊತೆ ಇರುವ ಎಲ್ಲ ಹೂವನ್ನ ನಾನೇ ತಗೋತೀನಿ. ಏನು, ಎಲ್ಲನ್ನೂ ತಗೊಳ್ತೀರಾ? ಎಲ್ಲದಕ್ಕೂ ಐನೂರು ರೂಪಾಯಿ ಆಗುತ್ತೆ ರೀ. ತಗೊಳ್ಳಿ, ಐನೂರು ರೂಪಾಯಿನ ತಗೊಳ್ಳಿ. ಹಾಗೆ ಹೇಳಿ ಮಿತ್ರ ಐನೂರು ರೂಪಾಯಿ ಕೊಟ್ಟು ಎಲ್ಲ ಹೂಗಳನ್ನ ತಗೊಂಡ್ಲು. ಸಂಧ್ಯಾ ಆಶ್ಚರ್ಯಪಟ್ಟು ವಿನಯದಿಂದ ಹಣವನ್ನು ತೆಗೆದುಕೊಂಡ್ಲು. ತುಂಬಾ ಧನ್ಯವಾದಗಳಮ್ಮ, ನೀವು ಮಾಡಿದ ಸಹಾಯ ನನಗೆ ಎಷ್ಟು ದೊಡ್ಡದು ಅಂತ ನನಗೆ ಮಾತ್ರ ಗೊತ್ತು. ಸರಿ, ಹಾಗಾದ್ರೆ ನಾನು ಹೊರಡ್ತೀನಿ, ಸಮಯ ಇದ್ದಾಗ ಈ ಕಡೆ ಬರ್ತೀನಿ. ಹಾಗೆ ಹೇಳಿ ಮಿತ್ರ ಅಲ್ಲಿಂದ ಹೊರಟೋದ್ಲು. ಸಂಧ್ಯಾ ಭದ್ರವಾಗಿ ಐನೂರು ರೂಪಾಯಿಯನ್ನು ತೆಗೆದುಕೊಂಡು ಮನೆಗೆ ಹೋದ್ಲು. ರೀ ರೀ, ಇವತ್ತು ಒಂದು ದೊಡ್ಡ ಅದ್ಭುತ ನಡೀತು ರೀ. ಏನಾಯ್ತು ಸಂಧ್ಯಾ? ಸಂಧ್ಯಾ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಅದಕ್ಕೆ ಅಂತ ಅವರು ಅಷ್ಟು ಹಣ ಕೊಟ್ಟಾಗ ಅದನ್ನು ತೆಗೆದುಕೊಂಡು ಬಂದ. ಅವರು ತುಂಬಾನೇ ಹಣ ಇರುವವರು, ಅವರು ಶ್ರೀಮಂತ ಸೊಸೆ, ನಾನೇನೋ ಬಡ ಸೊಸೆ. ತಗೊಳ್ಳದಿದ್ರೆ ನಮ್ಮ ಕಷ್ಟ ಹೇಗೆ ತೀರೋದು? ಸಂಧ್ಯಾ ಅವಳು ಮಾಡಿದ ಕೆಲಸದ ಬಗ್ಗೆ ತನ್ನ ಗಂಡನಿಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಪ್ರತಿದಿನ ಸಂಧ್ಯಾ ಹೂವನ್ನು ಮಾರುವುದು, ಮಿತ್ರ ಹೂವನ್ನು ತೆಗೆದುಕೊಳ್ಳುವುದು. ಹೀಗೆ ಕೆಲವೇ ದಿನದಲ್ಲಿ ಅವರ ಪರಿಚಯ ಕೂಡವಾಯಿತು. ಸಂಧ್ಯಾ ಮಾಡಿದ ಸಹಾಯದಿಂದ ಮಿತ್ರ ಯಾವಾಗ್ಲೂ ಸಂಧ್ಯನ್ ಜೊತೆಯಿಂದ ಹೂವನ್ನು ತಗೊಳ್ತಿದ್ಲು. ಹೀಗಿರುವಾಗ ಒಂದು ದಿನ ರಾಮುಗೆ ತುಂಬಾನೇ ಜ್ವರ ಬಂತು. ಮಂಚದ ಮೇಲೆ ಮಲಗಿಕೊಂಡು ಕಷ್ಟ ಪಡುತ್ತಾನೇ ಇದ್ದ. ಮಗಳಾದ ಚಿಟ್ಟಿ ತಂದೆಯ ಪಕ್ಕದಲ್ಲೇ ಕೂತು ನೋಡ್ತಾ ಇದ್ಲು. ಅಯ್ಯೋ ಅಮ್ಮ, ಏನಿದು, ಇದು ನನ್ನ ಕರ್ಮ, ನನ್ನಿಂದ ಆಗ್ತಾ ಇಲ್ವೇ? ಅಪ್ಪ, ಹಾಗೆ ಮಾಡ್ಬೇಡಿ ಅಪ್ಪ, ನನಗೆ ತುಂಬಾ ಭಯ ಆಗ್ತಿದೆ. ಹೀಗೆ ಚಿಟ್ಟಿ ಕೂತ್ಕೊಂಡು ಅಳ್ತಾನೇ ಇದ್ಲು. ಚಿಟ್ಟಿ, ನನಗೆ ಏನು ಆಗಲ್ಲಮ್ಮ, ಅಳ್ಬೇಡಮ್ಮ. ನಿಮ್ಮಮ್ಮ ಬಂದ್ರೆ ನನಗೆ ಟ್ಯಾಬ್ಲೆಟ್ನ ಕೊಡ್ತಾಳೆ, ನನಗೆ ಜ್ವರ ಎಲ್ಲ ಹೋಗ್ಬಿಡುತ್ತೆ. ಮತ್ತೊಂದು ಕಡೆ ಸಂಧ್ಯಾ ಹೂವನ್ನು ಮಾರಿ ಖಾಲಿ ಬುಟ್ಟಿಯನ್ನು ತಗೊಬಂದ್ಲು. ರಾಮುನ ನೋಡಿ ತುಂಬಾನೇ ಕಷ್ಟಪಟ್ಲು. ರೀ, ಏನಾಯ್ತು ರೀ? ಯಾಕೆ ರೀ ಹೀಗಿದ್ದೀರಾ? ಅಮ್ಮ, ತಂದೆಗೆ ಟ್ಯಾಬ್ಲೆಟ್ ಕೊಡಿ ಅಮ್ಮ, ತುಂಬಾ ಹೊತ್ತಿನಿಂದ ತಂದೆ ನೋವಲ್ಲಿ ನರಳ್ತಾ ಇದ್ದಾರೆ. ಅದೆಲ್ಲ ಏನೂ ಇಲ್ಲ, ಬೇಜಾರ್ ಮಾಡ್ಬೇಡ, ಜ್ವರ ಬಂದಿದೆ ಅಷ್ಟೇ. ಡಾಕ್ಟ್ರು ಹೇಳಿದ್ರಲ್ವಾ ಆಪರೇಷನಿಗೆ ಟೈಮ್ ಆಗ್ತಾ ಹೋದ್ರೆ ಹೀಗೆಲ್ಲ ಆಗುತ್ತೆ ಅಂತ ಹೇಳಿದಾರೆ ತಾನೇ. ಸಂಧ್ಯಾ ವೇಗವಾಗಿ ಹೋಗಿ ಡಾಕ್ಟರ್ನ ಕರ್ಕೊಂಡು ಮನೆಗೆ ಬಂದ್ಲು.
ಡಾಕ್ಟರ್ ರಾಮುವನ್ನು ನೋಡಿದ್ರು. ಇಲ್ ನೋಡಿ ಅಮ್ಮ, ಏನೇ ಟ್ಯಾಬ್ಲೆಟ್ ಕೊಟ್ರೂ ಕೂಡ ಈ ಜ್ವರ ಕಡಿಮೆ ಆಗಲ್ಲ. ಆದಷ್ಟು ಬೇಗ ಆಪರೇಷನ್ ಮಾಡಿದ್ರೇನೆ ಸರಿಯಾಗೋದು. ಸಂಧ್ಯನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಮೌನವಾಗಿ ನಿಂತಿದ್ಲು. ಅಡುಗೆ ಮನೆಯೊಳಗೆ ಹೋಗಿ ತಾನು ಕೂಡಿಟ್ಟಿದ್ದ ಮಡಿಕೆಯನ್ನು ತಗೊಂಬಂದು ಕೆಳಗೆ ಹಾಕಿದ್ಲು. ಅದರಲ್ಲಿ ಇರುವ ಹಣವನ್ನು ತೆಗೆದು ಲೆಕ್ಕ ಹಾಕಿದ್ಲು. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇದರಲ್ಲಿ ಸ್ವಲ್ಪನೇ ಹಣ ಇದೆ. ಆಪರೇಷನ್ಗೆ ಲಕ್ಷಗಟ್ಲೆ ಹಣ ಖರ್ಚಾಗುತ್ತೆ. ಉಳಿದ ಹಣವನ್ನು ನಾನು ಎಲ್ಲಿಂದ ತರೋದು? ಯಾವುದೋ ಒಂದು ವಿಧದಲ್ಲಿ ಆ ಆಸ್ಪತ್ರೆಯಲ್ಲಿರುವ ಡಾಕ್ಟರ್ ಜೊತೆನೆ ಕೈಕಾಲು ಹಿಡಿದು ಬೇಡಿಕೊಂಡು ಬಂದೋ. ಇನ್ನು ಆಪರೇಷನ್ಗೆ ನಾನು ಹಣಕ್ಕೆ ಎಲ್ಲಿ ಹೋಗೋದು? ಹೀಗೆ ಯೋಚನೆ ಮಾಡ್ಕೊಂಡಿದ್ದ ಒಂದು ಗಂಟೆಯಲ್ಲೇ ರಾಮುವನ್ನು ಹಾಸ್ಪಿಟ್ಲಿಗೆ ಸೇರ್ಸಿದ್ಲು ಸಂಧ್ಯಾ. ಅಲ್ಲಿ ಇರುವ ದೊಡ್ಡ ಡಾಕ್ಟರ್ ಸಂಧ್ಯಾನ ಮಾತಾಡ್ಸಿದ್ರು. ಅಮ್ಮ ಸಂಧ್ಯಾ, ಹೇಗಮ್ಮ ಇದ್ದೀಯಾ? ಡಾಕ್ಟರ್ ಅವರೇ, ನಾನು ಹೇಗೆ ಸಂತೋಷವಾಗಿರೋದು? ನನ್ನ ಗಂಡನ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿದೆ. ನಿನ್ನ ಜೊತೆ ನನಗೆ ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ಇವಾಗ ನಿನ್ನ ಗಂಡನಿಗೆ ಆಪರೇಷನ್ ಮಾಡಲೇಬೇಕು. ಮಾಡದಿದ್ರೆ ಏನು ಹೇಳಲು ಸಾಧ್ಯವಿಲ್ಲ. ಇನ್ನು ನಾಲ್ಕು ದಿನದಲ್ಲಿ ಆಪರೇಷನ್ ಮಾಡದಿದ್ದರೆ ಮುಂದೆ ಏನ್ ಬೇಕಾದ್ರೂ ನಡಿಬೋದು. ಕಾಲು ಕೂಡ ಕಟ್ ಮಾಡಿ ತೆಗಿಬೇಕಾದ ಅವಶ್ಯಕತೆ ಕೂಡ ಬರ್ಬೋದು. ಇನ್ಫೆಕ್ಷನ್ ಆಗಿ ಅದು ಸ್ಪ್ರೆಡ್ ಆದ್ರೆ ಮತ್ತೆ ಎರಡೂ ಕಾಲು ಕೂಡ ತೆಗಿಬೇಕಾಗುತ್ತೆ. ಈ ಸಲ ಲಕ್ಷ ಅಲ್ಲ, ಲಕ್ಷದ ಮೇಲೇನೆ ಖರ್ಚಾಗುತ್ತೆ. ಅಯ್ಯೋ ದೇವ್ರೇ, ಲಕ್ಷ ಹಣ ದಾಟುತ್ತಾ? ಡಾಕ್ಟ್ರೇ, ನನ್ನ ಜೊತೆ ಅಷ್ಟು ಹಣ ಇಲ್ಲ ಡಾಕ್ಟ್ರೇ. ನನಗೆ ಗೊತ್ತು ಸಂಧ್ಯಾ, ನಿನ್ನ ನೋಡಿದ್ರೆ ನನಗೆ ತುಂಬಾನೇ ಕಷ್ಟ ಆಗ್ತಿದೆ. ನಾನೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ, ನನ್ನಿಂದ ಅಷ್ಟೇ ಅಮ್ಮ ಸಾಧ್ಯವಾಗೋದು. ಅಷ್ಟು ಸಹಾಯ ಮಾಡ್ತೀರಲ್ವಾ, ನಿಮಗೆ ತುಂಬ ಧನ್ಯವಾದ ಸರ್. ನೀವು ಮಾಡಿದ ಸಹಾಯವನ್ನು ಈ ಜನ್ಮದಲ್ಲಿ ನಾನು ಮರೆಯೋದಿಲ್ಲ. ತುಂಬಾ thanks. ಈಗಿರುವಾಗ ಮಿತ್ರ ಸಂಧ್ಯಾ ಎರಡು ದಿನದಿಂದ ಹೂವನ್ನು ಮಾರದೇ ಇರುವುದನ್ನು ಗಮನಿಸಿದ್ಲು. ಕಾರನ್ನು ನಿಲ್ಲಿಸಿ ಸುತ್ತಮುತ್ತ ನೋಡಿದ್ಲು. ಅಲ್ಲಿ ಅವಳಿಗೆ ಒಂದು ದಿನಸಿ ಅಂಗಡಿ ಕಂಡಿತು. ಅಲ್ಲಿ ಬಂದು ಸಂಧ್ಯನ ಬಗ್ಗೆ ವಿಚಾರಿಸಿದ್ಲು. ಇಲ್ಲಿ ಸಂಧ್ಯಾ ಅಂತ ಹೂನ ಮಾರ್ತಾರಲ್ವಾ, ಅವರು ಯಾಕೆ ಹೂ ಮಾರಿಲ್ಲ ಅಂತ ನಿಮ್ಗೇನಾದ್ರೂ ಗೊತ್ತಾ? ಸಂಧ್ಯಮ್ಮನ ಗಂಡನಿಗೆ ಒಂದು ವರ್ಷದ ಹಿಂದೆ ಆಕ್ಸಿಡೆಂಟ್ ಆಗಿತ್ತು. ಅವರಿಗೆ ಇವಾಗ ತುಂಬಾ ಸೀರಿಯಸ್ ಆಗಿ ಹಾಸ್ಪಿಟ್ಲಲ್ಲಿ ಸೇರ್ಸಿದಾರಂತೆ. ಪಾಪ, ಆಪರೇಷನ್ಗೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿದ್ರಂತೆ. ಹಗಲು ರಾತ್ರಿ ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ದಾರೆ. ಆದ್ರೂ ಲಕ್ಷ ರೂಪಾಯಿನ ಒಂದೇ ಸಲ ಕೂಡಿಡೋದು ಕಷ್ಟತನಮ್ಮ. ಅಯ್ಯೋ ಹೌದಾ? ಮಿತ್ರ ಸಂಧ್ಯಾ ಗಂಡ ಇರುವ ಹಾಸ್ಪಿಟ್ಲನ್ನು ಹುಡುಕಿಕೊಂಡು ಅಲ್ಲಿಗೆ ಹೋದ್ಲು. ಆಸ್ಪತ್ರೆಯಲ್ಲಿ ಸಂಧ್ಯಾ ಅವಳ ಮಗಳಾದ ಚಿಟ್ಟಿ ಜೊತೆ ಒಂದು ಕಡೆ ಕೂತ್ಕೊಂಡಿರೋದ್ನ ನೋಡಿ ಮಿತ್ರ ತುಂಬಾನೇ ಬೇಜಾರ್ ಮಾಡಿದ್ಲು. ಸಂಧ್ಯಾ, ಅಮ್ಮ, ನೀವು ಆಸ್ಪತ್ರೆಗೆ ಬಂದ್ರಾ? ಏನಾಯ್ತು? ನಿಮ್ಗೆ ಹುಷಾರಿಲ್ವಾ? ಇಲ್ಲ, ನಿನ್ನ ನೋಡಕ್ಕೆ ಬಂದಿದ್ದು. ನಿಮ್ಮ ಗಂಡನಿಗೆ ಹುಷಾರಿಲ್ಲ ಅಂತ ಗೊತ್ತಾಯ್ತು. ಲಕ್ಷ ರೂಪಾಯಿ ಖರ್ಚಾಗುತ್ತಂತೆ. ಹೌದಮ್ಮ, ಆವಾಗ ಲಕ್ಷ ಅಂತ ಹೇಳಿದ್ರು, ಇವಾಗ ಲಕ್ಷ ದಾಟುತ್ತಂತೆ. ನನಗೆ ಕೊಟ್ಟು ಸಹಾಯ ಮಾಡ್ಲಿಕ್ಕೆ ಕೂಡ ಯಾರೂ ಇಲ್ಲ. ನಾನು ದಿಕ್ಕು ದೋಚದೆ ಇರೋವಳು. ದೊಡ್ಡ ಡಾಕ್ಟರ್ ನನಗೋಸ್ಕರ ಸ್ವಲ್ಪ ಹಣ ಕೊಡ್ತೀನಿ ಅಂತ ಹೇಳಿದ್ರು, ಆದ್ರೆ ಇನ್ನೂ ಸ್ವಲ್ಪ ಹಣವನ್ನು ಕಟ್ಬೇಕು. ಅದಕ್ಕೆ ನಾನು ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲಮ್ಮ. ಪರವಾಗಿಲ್ಲ, ಅದ್ನ ನಾನ್ ಕೊಡ್ತೀನಿ. ನನಗೆ ಲಕ್ಷ ರೂಪಾಯಿ ಅನ್ನೋದು ದೊಡ್ಡ ಹಣ ಏನೂ ಅಲ್ಲ, ಆದ್ರೆ ನಿನಗೆ ಅದು ಜೀವನ. ಅಮ್ಮ, ಅಷ್ಟು ಹಣ ನಾನು ನಿಮ್ಗೆ ಹೇಗಮ್ಮ ಕೊಡೋದು? ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡೋದು ನನಗೂ ಕೂಡ ಪುಣ್ಯ ತಾನೆ. ಆ ಪುಣ್ಯ ನನಗೆ ಸಾಕು. ಮಿತ್ರ ತುಂಬಾ ಒಳ್ಳೆ ಮನ್ಸು ಮಾಡಿ ಸಂಧ್ಯನಿಗೆ ಸಹಾಯ ಮಾಡಿದ್ಲು. ರಾಮುವಿಗೆ ಆಪರೇಷನ್ ಆಗಿ ತುಂಬಾ ಚೆನ್ನಾಗಿ ಸ್ವಲ್ಪ ದಿನದಲ್ಲಿ ನಡೆಯಲು ಆರಂಭಿಸಿದ. ಸಂಧ್ಯನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಹೀಗೆ ಪುನಃ ಕಷ್ಟಪಟ್ಕೊಂಡು ಹೂವನ್ನು ಮಾರಿ ಹಣವನ್ನು ಸಂಪಾದನೆ ಮಾಡಿದ್ಲು. ಮಿತ್ರ ಎಂದಿನಂತೆ ಸಂಧ್ಯನ್ ಜೊತೆಯಿಂದ ಹೂವನ್ನು ತೆಗೆದುಕೊಳ್ತಾ ಇದ್ಲು. ಹೀಗೆ ಇಬ್ಬರು ಅವರ ಸ್ಥಾನವನ್ನು ಮರೆತು ಒಳ್ಳೆ ಗೆಳತಿಯರಾದರು. ಉದ್ದ ಕೂದಲಿನ ಮಹಿಳೆಯ ಜೀವನ. ಉದ್ದ ಕೂದಲಿನ ಆಸಿನಿ ತರಕಾರಿಯನ್ನು ಕಟ್ ಮಾಡ್ತಾ ಇರುವ ತನ್ನ ತಾಯಿಯ ಬಳಿ ಕೈಯಲ್ಲಿ ಎಣ್ಣೆಯನ್ನು ಇಟ್ಕೊಂಡು ಬಂದ್ಲು. ಸ್ವಲ್ಪ ಭಯದಿಂದ ಮಮ್ಮಿ ಹಾಗೆ ಕರೆದಾಗ ಸುಜಾತ ಆಸಿನಿಯನ್ನು ನೋಡಿದ್ಲು. ಆಗ ಅವಳಿಗೆ ಆಸಿನಿಯ ಕೈಯಲ್ಲಿರುವ ತೆಂಗಿನ ಎಣ್ಣೆ ಕಂಡಿತು. ಆ ತಕ್ಷಣ ಸುಜಾತಳಿಗೆ ಕೋಪ ನೆತ್ತಿಗೇರಿತು. ಏನೇ, ಮತ್ತೆ ಎಣ್ಣೆ ಡಬ್ಬಿನ ತಗೊಬಂದಿದ್ದೀಯಾ? ಮಮ್ಮಿ, ತಲೆಗೆ ಎಣ್ಣೆ ಹಾಕಿ ನಾಲ್ಕು ದಿನಗಳಾಯಿತು, ತಲೆ ತುಂಬಾ ನೋವಾಗ್ತಿದೆ, ಸ್ವಲ್ಪ ಎಣ್ಣೆ ಹಾಕಿ ಕೊಡಿ. ಹಾಗೆ ಆಸಿನಿ ಹೇಳಿದಾಗ ಸುಜಾತ ದುರಂಕಾರದಿಂದ, ಒಂದೇ ಬಾಟ್ಲು ಸಾಕಾಗುತ್ತಾ? ಅಂಗಡಿಗೆ ಹೋಗಿ ಇನ್ನೊಂದೆರಡು ಬಾಟ್ಲು ತಗೋಬಾ, ಹಾಕ್ಕೊಡ್ತೀನಿ. ಮೊದಲೇ ನಿಮ್ ತಂದೆ ನಾಲ್ಕು ದಿನಕ್ಕೆ ನಾಲ್ಕು ಕೆಲ್ಸ, ಇನ್ನು ಮತ್ತೆ ನಾಲ್ಕು ದಿನಕ್ಕೆ ಮತ್ತೊಂದು ಕೆಲ್ಸ ಅಂತ ಮಾಡ್ತಾ ಇದ್ದಾರೆ. ಹಾಗೆ ಹೇಳ್ತಾ ಇರುವ ತಾಯಿಯ ಮನಸ್ಸನ್ನು ಅರ್ಥ ಮಾಡಿಕೊಂಡ ಆಸಿನಿ ಹೀಗೆ ಹೇಳಿದ್ಲು. ಏನ್ ಮಮ್ಮಿ ಹೀಗೆಲ್ಲ ಹೇಳ್ತಾ ಇದ್ದೀರಾ? ನನ್ನ ವಯಸ್ಸಲ್ಲಿರುವ ಹೆಣ್ಮಕ್ಳು ಶಾಪಿಂಗ್, ಸಿನಿಮಾ ಅಂತ ಎಷ್ಟೊಂದು ಹಣವನ್ನು ಖರ್ಚು ಮಾಡ್ತಿದ್ದಾರೆ ಗೊತ್ತಾ? ನಾನು ತಲೆಗೆ ಎಣ್ಣೆ ಹಾಕೋದು ತಪ್ಪಾ? ಅವರು ಅವಾಗವಾಗ ಹೋಗ್ತಾ ಇರ್ತಾರೆ, ಆದ್ರೆ ನೀನು ನಿನ್ನ ಎಣ್ಣೆ ಶ್ಯಾಂಪಿಗೆ ಎಷ್ಟೊಂದು ಹಣ ಖರ್ಚು ಮಾಡ್ತಾ ಇದ್ದೀಯಾ? ನಿನ್ನ ಉದ್ದ ಕೂದ್ಲುನ ಕಟ್ ಮಾಡ್ಕೋ, ನಾನ್ ಕೂಡ ನಿನ್ಗೆ ಹಣ ಕೊಡ್ತೀನಿ. ನೀನ್ ಕೂಡ ನಿನ್ನ ಫ್ರೆಂಡ್ಸ್ಗಳು ಹೋಗುವ ರೀತಿ ಸಿನಿಮಾ, ಪಾರ್ಕ್ ಅಂತ ಹೋಗಿ ಬಾ. ಹಾಗೆ ಹೇಳಿದ ತಾಯಿಯ ಮಾತಿಗೆ ಆಸಿನಿ ಬೇಜಾರ್ ಮಾಡುತ್ತಾ, ನೀವು ತುಂಬಾ ಒಳ್ಳೆ ಮಮ್ಮಿ. ನಿಜವಾಗ್ಲೂ ನಿಮ್ಗೆ ಇದೆಲ್ಲ ಜೋಕಾಗಿ ಕಾಣುತ್ತಾ? ಮಗಳ ತಲೆಗೆ ಎಣ್ಣೆ ಹಚ್ಚಿಕೊಡಿ ಅಂದ್ರೆ ನಿಮಗೆ ಕಷ್ಟ ಆಗುತ್ತೆ ಅಂತ ತಲೆಗೆ ಎಣ್ಣೆ ಬೇಡ, ಶ್ಯಾಂಪು ಬೇಡ ಅಂತೀರ. ಛೀ, ಯಾವಾಗ್ಲೂ ಹೀಗೇನೆ ನೀವು. ಎಲ್ಲ ಅಮ್ಮಂದಿರು ಒಂಥರ ಇದ್ರೆ ನಮ್ಮ ಅಮ್ಮ ಮಾತ್ರ ವಿಚಿತ್ರವಾಗಿ ಇದ್ದಾರೆ. ಹೀಗೆ ಬೇಜಾರಿಂದ ಅಲ್ಲಿಂದ ಹೊರಟೋದ್ಲು. ಮಗಳು ಆ ಕಡೆ ಹೋದ ನಂತರ ಏನೂ ಆಗದ ಹಾಗೆ ಮತ್ತೆ ಅಡುಗೆ ಕೆಲಸವನ್ನು ಆರಂಭಿಸಿದ್ಲು. ಸ್ವಲ್ಪ ಸಮಯದ ನಂತರ ಆಫೀಸಿಂದ ಗೋಪಾಲ್ ಮನೆಗೆ ಬಂದ್ರು. ಗಂಡ ಬರುವುದನ್ನು ನೋಡಿದ ಸುಜಾತ ಹಾಲಿಗೆ ಬಂದು, ಬಿಸಿ ನೀರು ಏನಾದ್ರೂ ಕುಡಿತೀರಾ? ನನಗೆ ನೀರು ಏನು ಬೇಡ. ನನ್ ಮಗಳು ಎಲ್ಲಿದ್ದಾಳೆ? ಕಾಣಿಸ್ತಾ ಇಲ್ವಲ್ಲ? ಎಣ್ಣೆಗೆ ಹಣ ತುಂಬಾ ಖರ್ಚಾಗುತ್ತೆ ಅಂತ ಒಂದು ಮಾತು ಹೇಳಿದಕ್ಕೆ ಮುಖ ಊದಿಸ್ಕೊಂಡು ರೂಮಲ್ಲಿದ್ದಾಳೆ. ಅದಕ್ಕೆ ಅವಳು ಕೋಪದಿಂದ ನೆಲದ ಮೇಲೆ ಮಲಗಿದಾಳೋ, ಮಂಚದ ಮೇಲೆ ಇದ್ದಾಳೋ ಅಥವಾ ಅಲಮಾರೊಳಗೆ ಔಸ್ಕೊಂಡಿದ್ದಾಳೋ ಗೊತ್ತಿಲ್ಲ. ನಾನು ಸಂಪಾದನೆ ಮಾಡೋದೆಲ್ಲ ನನ್ ಮಗಳಿಗೆ ತಾನೆ ಸುಜಾತ. ಹಾಗಿರುವಾಗ ನೀನ್ ಯಾಕೆ ಅವಳಿಗೆ ಒಂದೊಂದ್ ಮಾತೇಳಿ ಕಷ್ಟ ಕೊಡ್ತಾ ಇದ್ದೀಯಾ? ಆ ಅಷ್ಟುದ್ದ ಕೂದ್ಲು ಅವಳಿಗೆ ಅವಶ್ಯಕತೆ ಇದೆಯಾ? ಸಂಪಾದನೆ ಮಾಡೋದೆಲ್ಲ ಅವಳ ಕೂದ್ಲಿಗೆ ಎಣ್ಣೆ ತರಕ್ಕೆ ಸರಿಯಾಗುತ್ತೆ. ಏನ್ ಸುಜಾತ, ನೀನು ಹೀಗೆಲ್ಲ ಮಾತಾಡ್ತಿದ್ದೀಯಾ? ಹೆಣ್ಮಕ್ಳಿಗೆ ಕೂದ್ಲಿದ್ರೆ ತಾನೇ ಚಂದ. ಎಷ್ಟೋ ತಾಯಂದಿರು ತಮ್ಮ ಹೆಣ್ಮಕ್ಳಿಗೆ ಕೂದ್ಲು ಬರ್ಬೇಕು ಅಂತ ಏನೇನೋ ಕಷ್ಟಗಳನ್ನ ಪಡ್ತಾ ಇದ್ದಾರೆ. ಆದ್ರೆ ನೀನೇನೋ ಇರುವಂತಹ ಕೂದ್ಲಿಗೆ ಸ್ವಲ್ಪ ಎಣ್ಣೆ ತಂದ್ಕೊಡಕ್ಕೆ ಇಷ್ಟೊಂದು ಕಷ್ಟಪಡ್ತೀಯಾ? ಸರಿ ಸರಿ, ಸಾಕು ನಿಲ್ಸಿ. ನೀವು ನಿಮ್ ಮಗಳು ಒಂದೇ ತಾನೇ? ನಿಮ್ಮ ಮಗಳಿಗೆ ಬೇಕಂದ್ರೆ ನೀವು ಎಣ್ಣೆ ತಂದ್ಕೊಡಿ, ನನ್ನ ಬಿಟ್ಬಿಡಿ, ನನ್ ಕೆಲ್ಸ ನಾನ್ ನೋಡ್ತೀನಿ. ಹಾಗೆ ಹೇಳ್ತಾ ಇರುವಾಗ ಗೋಪಾಲ್ ಆ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ತನ್ನ ಮಗಳ ಬಳಿ ಹೋದ. ಆಸಿನಿ ಮಗಳೇ, ಬಾಮ್ಮ ಊಟ ಮಾಡೋಣ. ಬೇಡ ಡ್ಯಾಡಿ, ನನಗೆ ಹಸಿವಾಗ್ತಿಲ್ಲ. ನೀನು ನಿನ್ ತಾಯಿ ಮಾತಿಗೆ ಯಾವತ್ತೂ ಕಿವಿ ಕೊಡ್ಬೇಡ. ನೀನು ಯಾವತ್ತೂ ಮಾಡರ್ನ್ ಗರ್ಲ್ ಆಗ್ಬಾರ್ದು ಅಂತ ಅವಳು ನೋಡ್ತಾಳೆ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ಅದ್ರಿಂದನೇ ಹಣನ ಜಾಗೃತಿ ಮಾಡಕ್ ನೋಡ್ತಾಳೆ. ಹೀಗೆ ಆಸಿನಿಯನ್ನು ಸಮಾಧಾನಪಡಿಸಿ ಊಟ ಮಾಡಲು ಕರ್ಕೊಂಬಂದ ಗೋಪಾಲ್. ಹೀಗೆ ಮೂರು ಜನ ಸೇರಿ ಊಟವನ್ನು ಮಾಡಿ ಆಸಿನಿ ಮತ್ತು ಸುಜಾತ ಒಂದ್ ಕಡೆ ಮಲ್ಕೊಂಡ್ರು. ಗೋಪಾಲ್ ಸೋಫಾ ಮೇಲೆ ಮಲ್ಕೊಂಡ. ರಾತ್ರಿ ಸಮಯದಲ್ಲಿ ಸುಜಾತ ಎದ್ದು ಕೂತು ಗಾಢವಾಗಿ ನಿದ್ರೆ ಮಾಡ್ತಿರುವ ತನ್ನ ಮಗಳಾದ ಆಸಿನಿಯ ಕೂದಲನ್ನು ಕತ್ರಿಯಿಂದ ಕಟ್ ಮಾಡಿದ್ಲು. ಕತ್ತರಿಸಿದ ಕೂದಲನ್ನು ಸಂತೋಷದಿಂದ ನೋಡಿ, ಹಮ್ಮ, ಇವತ್ತಿಂದ ಎಣ್ಣೆ ಖರ್ಚು, ಶ್ಯಾಂಪ್ ಖರ್ಚು ಎಲ್ಲನೂ ಕಡಿಮೆಯಾಗುತ್ತೆ. ಹೀಗೆ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟೋದ್ಲು. ಮರುದಿನ ತನ್ನ ತಾಯಿಯಾದ ಸುಜಾತ ತನ್ನ ಕೂದಲನ್ನು ಕತ್ತರಿಸಿದ್ದನ್ನು ನೋಡಿ ಆಸಿನಿ ದುಃಖ ಪಡ್ತಿದ್ಲು. ಆಗ ಗೋಪಾಲ್ ಅಲ್ಲಿಗೆ ಬಂದ. ತಂದೆಯನ್ನು ನೋಡಿ ಇನ್ನಷ್ಟು ದುಃಖ ಪಡ್ತಾ ಇದ್ಲು. ಆಗ ಗೋಪಾಲ್ ಸಮಾಧಾನ ಪಡಿಸುತ್ತಾ, ಅಮ್ಮ ಆಸಿನಿ, ಯಾಕೆ ನೀನು ಇಷ್ಟೊಂದು ದುಃಖ ಪಡ್ತಾ ಇದ್ದೀಯಾ? ನಿನ್ ಕೂದ್ಲು ಎಲ್ಲೂ ಹೋಗಲ್ಲ, ಮತ್ತೆ ಬೆಳೆಯುತ್ತೆ. ಅದಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ನಾನ್ ನಿನಗೆ ತಂದ್ಕೊಡ್ತೀನಿ. ಹಾಗೆ ಹೇಳಿದಾಗ ಆಸಿನಿ ಕಣ್ಣೀರನ್ನು ಒರೆಸ್ಕೊಂಡ್ಲು. ಇವಾಗ ನಿನಗೆ ಒಂದು ಗುಡ್ ನ್ಯೂಸ್ ಹೇಳಲಾ? ಇಷ್ಟು ಒಳ್ಳೆ ಕೂದ್ಲು ಹೋದ್ಮೇಲೆ ನನಗೆ ಗುಡ್ ನ್ಯೂಸ್ ಅಂತ ಏನಿದೆ ಡ್ಯಾಡಿ?
ಇದೇ ಮಗ್ಳೇ, ನಿನ್ನ ನೋಡ್ಲಿಕ್ಕೆ ಹುಡ್ಗನ್ ಕಡೆಯವ್ರು ಬರ್ತಾ ಇದ್ದಾರೆ. ಏನ್ ಡ್ಯಾಡಿ ನೀವು ಹೇಳ್ತಾ ಇರೋದು? ಈ ಜುಟ್ಟಲ್ಲಿ ನಾನು ಅವ್ರ ಮುಂದೆ ಹೇಗೆ ಬಂದು ಕೂತ್ಕೊಳ್ಳೋದು? ನಾನು ಅವರಿಗೆ ಕಾಲ್ ಮಾಡಿ ಎಲ್ಲ ವಿಷಯ ಹೇಳ್ತೀನಿ, ನೀನೇನು ಚಿಂತೆ ಮಾಡ್ಬೇಡ. Okay daddy. ಹಾಗೆ ಹಾಸಿನಿ ಹೇಳ್ದಾಗ ಸುಜಾತಳಿಗೆ ಹೇಳಿ ಎಲ್ಲ ಏರ್ಪಾಡುಗಳನ್ನು ಮಾಡಿದ. ಹಾಸಿನಿಯನ್ನು ನೋಡಲು ಹುಡುಗನ್ ಕಡೆಯವರು ತಾಯಿ ಜಾನಕಿ, ಮಗ ವಿಶಾಲ್ ಬಂದಿದ್ರು. ಕಟ್ ಮಾಡಿರುವ ಕೂದಲಲ್ಲೇ ರೆಡಿಯಾಗಿ ಬಂದು ಹಾಸಿನಿ ಟೀಯನ್ನು ಕೊಟ್ಲು. ಜಾನಕಿ ಮತ್ತು ವಿಶಾಲ್ ಹಾಸಿನಿಯನ್ನು ನೋಡಿದ್ರು. ಅಣ್ಣವ್ರೇ, ನಿಮ್ಮ ಮಗಳು ನೋಡ್ಲಿಕ್ಕೆ ಮಹಾಲಕ್ಷ್ಮಿ ರೀತಿ ತುಂಬಾ ಚೆನ್ನಾಗಿದ್ದಾಳೆ. ಆದ್ರೆ ಕೂದ್ಲು ಮಾತ್ರ ಯಾಕೆ ಹಾಗೆ ಫ್ಯಾಷನ್ ಆಗಿ ಕಟ್ ಮಾಡ್ಕೊಂಡಿದ್ದಾಳೆ? ಅವಳಿಗೆ ಕೂದ್ಲಂದ್ರೆ ಇಷ್ಟ ಇಲ್ವಾ? ಇಷ್ಟನೇ ಕಣಮ್ಮ, ನಿನ್ನೆ ತನಕ ಉದ್ದವಾದ ಕೂದ್ಲು ಇತ್ತು ಅವಳಿಗೆ. ಅವಳು ಮಾಡ್ರನ್ ಆಗಿ ಕಾಣ್ಬೇಕು ಅಂತ ಸುಜಾತ ಹೀಗೆ ಮಾಡ್ಬಿಟ್ಲು ಅಲ್ವಾ ಹಾಸಿನಿ ಮಗಳೇ? ಹೌದು ರೀ. ಹೌದಾ, ನನಗೆ ಉದ್ದ ಕೂದ್ಲಿನ ಹುಡ್ಗಿ ಅಂದ್ರೆ ತುಂಬಾನೇ ಇಷ್ಟ. ಇನ್ಮುಂದೆ ನೀನು ನನ್ನ ಅತ್ತೆ ಅಂತ ಕರಿಯಮ್ಮ. ನನಗೆ ನಿನ್ನ ತುಂಬಾ ಇಷ್ಟ ಆಯ್ತು. ಒಂದು ಒಳ್ಳೆ ದಿನ ನೋಡಿ ಮದ್ವೆನ ಮಾಡ್ಬಿಡೋಣ. ಹಾಗೆ ಹೇಳಿ ಜಾನಕಿ ಮತ್ತು ವಿಶಾಲ್ ಹೊರಟೋದ್ರು. ಒಂದು ಒಳ್ಳೆ ಮುಹೂರ್ತ ದಿನ ನೋಡಿ ಹಾಸಿನಿ ಮತ್ತು ವಿಶಾಲಿಗೆ ಮದ್ವೆಯನ್ನು ಮಾಡಿದ್ರು. ಹಾಸಿನಿ ಅತ್ತೆಯವರ ಮನೆಗೆ ಹೋದ್ಲು. ಅತ್ತೆಯಾದ ಜಾನಕಿ ಹಾಸಿನಿಯನ್ನು ತನ್ನ ಮಗಳ ಹಾಗೆ ನೋಡ್ಕೊಳ್ತಾ ಇದ್ಲು. ತಲೆಯನ್ನು ಬಾಚಿ ಎಣ್ಣೆಯನ್ನು ಹಾಕಿ ಕೊಡ್ತಾ ಇದ್ಲು. ತುಂಬಾ ಬೆಲೆ ಬಾಳುವ ಶ್ಯಾಂಪನ್ನು ಕೂಡ ತಂದು ಕೊಡ್ತಾ ಇದ್ಲು. ಹಾಸಿನಿ ತನ್ನ ಅತ್ತೆಯ ಪ್ರೀತಿಯನ್ನು ನೋಡಿ ತುಂಬಾ ಸಂತೋಷಪಟ್ಲು. ತಾಯಿಯ ಬಳಿ ಸಿಗದಿದ್ದ ಪ್ರೀತಿ ಅತ್ತೆಯ ಬಳಿ ಸಿಗ್ತಾ ಇದೆ ಅಂತ ಹೇಳಿ ತುಂಬಾನೇ ಸಂತೋಷಪಟ್ಲು. ಒಂದು ದಿನ ನ್ಯೂಸ್ ಪೇಪರನ್ನು ತೆಗೆದುಕೊಂಡು ಸೊಸೆಯ ಬಳಿ ಬಂದ ಅತ್ತೆ, ಹಾಸಿನಿ, ಈ ನ್ಯೂಸ್ ಪೇಪರ್ ನೋಡಮ್ಮ. ಅದ್ರಲ್ಲಿ ಏನಿದೆ ಅತ್ತೆ? ಕೂದಲು ಜಾಸ್ತಿ ಬರ್ಲಿಕ್ಕೆ ಇದ್ರಲ್ಲಿ ಮದ್ದುನ ಹಾಕಿದ್ದಾರೆ. ಇದ್ನ ನೀನ್ ನೋಡು, ನಾವು ಮನೆಯಲ್ಲೇ ಮಾಡೋಣ, ನಿನ್ಗೆ ಉದ್ದ ಕೂದ್ಲು ಬರುತ್ತೆ. ಸರಿ ಅತ್ತೆ. ಹೀಗೆ ಅತ್ತೆ ಸೊಸೆ ಇಬ್ರೂ ಸೇರಿ ಮನೆಯಲ್ಲೇ ಮದ್ದನ್ನು ತಯಾರಿಸಿದ್ರು. ಒಂದು ದಿನ ಹಾಸಿನಿಗೆ ಎಣ್ಣೆ ಹಾಕ್ತಾ ಇರುವಾಗ ಸುಜಾತ ಬಂದ್ಲು. ಓಹೋ, ಸೊಸೆಯ ಕೂದಲನ್ನು ಉದ್ದ ಮಾಡ್ಲಿಕ್ಕೆ ನೀವು ಆಯಿಲ್ ಮಸಾಜ್ ಮಾಡ್ತಾ ಇದ್ದೀರಾ? ಆಗ ಜಾನಕಿ ಸಣ್ಣದಾಗಿ ನಗುತ್ತಾ, ಮಗಳನ್ನ ನೋಡಕ್ ಬಂದ್ಬಿಟ್ಟು ಮಗಳ ಜೊತೆ ಮಾತನಾಡದೆ ಅವಳ ಕೂದ್ಲು ಬಗ್ಗೆ ಮಾತಾಡ್ತಿದ್ದೀರಲ್ಲ, ಇದ್ ನನ್ಗೆ ಇಷ್ಟ ಆಗಿಲ್ಲ. ನೀವು ನನ್ ಸೊಸೆಗೆ ತಾಯಿ ಅಷ್ಟೇ, ಆದರೆ ನನ್ನ ಸೊಸೆಯ ಕೂದಲ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಅರ್ಹತೆ ಇಲ್ಲ. ಇನ್ನೊಂದು ಏನಂದ್ರೆ, ನಾನು ಕಷ್ಟಪಡ್ತಾ ಇಲ್ಲ. ನನ್ನ ಸೊಸೆಗೆ ಉದ್ದ ಕೂದ್ಲಂದ್ರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಎಣ್ಣೆ ಹಾಕ್ತಿದ್ದೀನಷ್ಟೇ. ಹಾಗೆ ಹೇಳಿದಾಗ ಸುಜಾತಳಿಗೆ ಬೇಜಾರಾಗಿ ಬಂದ ದಾರಿಯಲ್ಲೇ ಮತ್ತೆ ವಾಪಸ್ ಹೋದ್ಲು. ಒಂದು ದಿನ ಜಾನಕಿ ಟಿವಿ ನೋಡ್ತಾ ಇರುವಾಗ ಅದರಲ್ಲಿ ಉದ್ದ ಕೂದ್ಲು ಬೆಳೆಯಲು ಶ್ಯಾಂಪನ್ನು ತೋರಿಸ್ತಾ ಇದ್ರು. ಅದನ್ನು ನೋಡಿ ಜಾನಕಿ ಬುಕ್ ಮಾಡಿದ್ಲು. ಸಂಜೆ ಆಗ್ತಾ ಇರುವಾಗ ಕಾಲಿಂಗ್ ಬೆಲ್ ಶಬ್ದ ಕೇಳಿ ಹಾಸಿನಿ ಹೋದ್ಲು. ಮೇಡಮ್, ನಿಮ್ಮ ಪಾರ್ಸಲ್.
ನಾನೇನೂ ಬುಕ್ ಮಾಡಿಲ್ಲ, ನೀವು ರಾಂಗ್ ಅಡ್ರೆಸ್ಸಿಗೆ ಬಂದಿದ್ದೀರಾ. ಹಾಗೆ ಹೇಳ್ತಾ ಇದ್ದಾಗ ಅತ್ತೆಯಾದ ಜಾನಕಿ ಅಲ್ಲಿಗೆ ಬಂದ್ಲು. ಹಾಸಿನಿ, ಅದ್ನ ನಾನೇ ಬುಕ್ ಮಾಡಿದ್ದು, ಹಣ ಕೂಡ ಪೇ ಮಾಡಿದೀನಿ, ತಗೊಮ್ಮ. ಹಾಗೆ ಹೇಳಿದಾಗ ಹಾಸಿನಿ ಪಾರ್ಸಲನ್ನು ತೆಗೆದುಕೊಂಡು, ಅತ್ತೆ ಏನಿದು? ಹಾಸಿನಿ, ನಿನ್ನ ಉದ್ದ ಕೂದ್ಲು ಬೆಳೆಯಕ್ಕೆ ಶ್ಯಾಂಪು. ತುಂಬಾ thanks ಅತ್ತೆ, ನನಗೆ ಉದ್ದ ಕೂದ್ಲು ಅಂದ್ರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನೀವು ತುಂಬಾ ವಸ್ತುಗಳನ್ನ ತೆಗೆದುಕೊಡ್ತಿದ್ದೀರಾ, ತುಂಬಾ thanks. ನಮ್ಮೊಳಗೆ ಯಾಕಮ್ಮ ಈ thanks ಎಲ್ಲ? ಹೀಗೆ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷದಲ್ಲಿದ್ರು. ಹೀಗೆ ದಿನಗಳು ಕಳೆದಂತೆ ಹಾಸಿನಿಯ ಕೂದಲು ಉದ್ದವಾಗಿ ಬೆಳೆಯಿತು. ಅವಳ ಉದ್ದ ಕೂದಲು ನೋಡಿ ಊರಿನವರು ಸಂತೋಷ ಪಡ್ತಿದ್ರು. ಒಂದು ದಿನ ರಸ್ತೆಯಲ್ಲಿ ಹಾಸಿನಿ ಜಾನಕಿ ನಡ್ಕೊಂಡು ಹೋಗ್ತಾ ಇರುವಾಗ ರಸ್ತೆಯ ಮೇಲೆ ಒಂದು ಹುಡುಗ ಆಡ್ ಶೂಟ್ ಮಾಡ್ತಾ ಇರುವ ಶೇಖರ್ ಹಾಸಿನಿಯ ಉದ್ದ ಕೂದಲನ್ನು ನೋಡಿದ. ಅವರನ್ನು ನೋಡಿ ಅವರ ಬಳಿ ಬಂದು ಅತ್ತೆ ಸೊಸೆಗೆ ನಮಸ್ಕಾರ ಮಾಡಿ, ಅಮ್ಮ ನಮಸ್ತೆ, ನನ್ನ ಹೆಸರು ಶೇಖರ್, ನಾನು ಹ್ಯಾಡ್ ಫಿಲಿಂ ಡೈರೆಕ್ಟರ್. ಹೌದಾ, ತುಂಬಾ ಸಂತೋಷ. ನಿಮ್ಮ ಉದ್ದ ಕೂದಲ ಮೇಲೆ ನಾನೊಂದು ಆ್ಯಡ್ ಮಾಡ್ತೀನಿ, ಅದರಿಂದ ಪೇಪರ್ ನ್ಯೂಸ್ ಟಿವಿಯಲ್ಲೆಲ್ಲ ನಿಮ್ಮ ಫೋಟೋ ಬರುತ್ತೆ. ಹಾಗೆ ಹೇಳಿದಾಗ ಜಾನಕಿ ಒಪ್ಪಿಕೊಂಡ್ಲು. ಅವಳ ಉದ್ದ ಕೂದಲ ಮೇಲೆ ಒಂದು ಆ್ಯಡ್ ಅನ್ನು ಮಾಡಿದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಉದ್ದ ಕೂದಲಲ್ಲಿ ಹಾಸಿನಿ ತುಂಬಾನೇ ಫೇಮಸ್ ಆದ್ಲು. ಅವಳಿಗೆ ಬೆಸ್ಟ್ ಅವಾರ್ಡ್ ಕೂಡ ಬಂತು. ಆ ಫಂಕ್ಷನ್ನಲ್ಲಿ ಹಾಸಿನಿ ಮಾತಾಡುತ್ತಾ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಈ ರೀತಿ ಬೆಳೆಯಕ್ಕೆ ಕಾರಣ ನಮ್ಮ ಅತ್ತೆ ಜಾನಕಿ. ಅವರು ನನ್ನ ಯಾವಾಗ್ಲೂ ಸೊಸೆಯಾಗಿ ನೋಡಿಲ್ಲ, ಮಗಳಾಗಿಯೇ ನೋಡ್ಕೊಳ್ತಾರೆ. ಹಾಗೆ ಹೇಳಿದಾಗ ಎಲ್ಲರೂ ಚಪ್ಪಾಳೆಯನ್ನು ತಟ್ಟಿದ್ರು. ಜಾನಕಿ ಸಂತೋಷದಿಂದ ಕಣ್ಣೀರನ್ನು ಒರೆಸ್ಕೊಂಡ್ಲು. ತಾಯಿಯಾಗಿ ತನ್ನ ತಪ್ಪನ್ನು ಒಪ್ಪಿಕೊಂಡು ಸುಜಾತ ಕಣ್ಣೀರಾಗ್ತಿದ್ಲು. ಹೀಗೆ ಅಂದಿನಿಂದ ಉದ್ದವಾದ ಕೂದಲಿನ ಸೊಸೆ ತುಂಬಾ ಆಡ್ ಮಾಡ್ಕೊಂಡು ಫೇಮಸ್ ಆದ್ಲು.